Bengaluruನಲ್ಲಿ ಟೋಟಲ್ ಆಗಿ 66 ಫ್ಲೈಓವರ್ಗಳಿದ್ದಾವೆ. ಇನ್ನ ಬೆಂಗಳೂರಿನಲ್ಲಿ ಇರುವಂತ 66 ಫ್ಲೈಓವರ್ಗಳಲ್ಲಿ ಎಷ್ಟು ಫ್ಲೈಓವರ್ಗಳು ಕಳಪೆ ಮಟ್ಟದ್ದು ಅನ್ನುವಂಥ ಪ್ರಶ್ನೆ ಸಾಕಷ್ಟು ಇಲ್ಲಿ ಮೂಡಿರುವಂಥದ್ದು. ಯಾಕೆಂದ್ರೆ ವಿಧಾನ ಪರಿಷತ್ನಲ್ಲಿ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ PR Ramesh ಅವರು, ಕಾಂಗ್ರೆಸ್ನ ಸದಸ್ಯರು ಪ್ರಶ್ನೆಯನ್ನ ಮಾಡಿದ್ರು. ಅದನ್ನೆಲ್ಲವನ್ನೂ ಕೂಡ ಮೌಲ್ಯಮಾಪನ ಮಾಡಿ ಅಂತ. ಬೆಂಗಳೂರಿನಲ್ಲಿ ಕಳಪೆ ಫ್ಲೈಓವರ್ಗಳು ಎಷ್ಟಿದ್ದಾವೆ, ಎಲ್ಲೆಲ್ಲಿ ಡೇಂಜರ್ ಫ್ಲೈಓವರ್ಗಳು ಇದ್ದಾವೆ ಗೊತ್ತಾ? ನ್ಯೂಸ್ 18 ಇನ್ನಷ್ಟು ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿಯನ್ನ ಅದ್ರ ಬಗ್ಗೆ ನೀಡ್ತಾ ಇದೀವಿ. ಬೆಂಗಳೂರಿನ peenya flyover ಆಯ್ತು, ಇದೀಗ ಮತ್ತೆರಡು flyover ಡೇಂಜರ್ ಅಂತೆ. ಎರಡು ಫ್ಲೈಓವರ್ಗಳಿಗೆ ಸ್ಟ್ರೆಂತ್ ಇಲ್ವಂತೆ. ಔಟರ್ ರಿಂಗ್ ರೋಡ್ ನ MES flyover, Banaswadi ಸಮೀಪದ ITC flyover, ಈ ಎರಡು flyover ವೀಕ್ ಅಂತೆ. ಇದು ಪ್ರತಿ ವರ್ಷ flyover ಆಡಿಟ್ ಅನ್ನ ಮಾಡಿಸ್ತಾ ಇರುವಂತ BBMP ಅಲ್ಲೇ ಮೆನ್ಷನ್ ಆಗಿರುವಂತ ವರದಿ. 2020ರಲ್ಲಿ 18 ಫ್ಲೈಓವರ್ಗಳ ಪರೀಕ್ಷೆಯನ್ನ ಮಾಡಿದೆ BBMP. 66 ಫ್ಲೈಓವರ್ಗಳ ಪೈಕಿ 18 ಫ್ಲೈಓವರ್ಗಳ ಪರೀಕ್ಷೆಯನ್ನ ಮಾಡಿದೆ BBMP. 18ರಲ್ಲಿ 16 ಓಕೆ ಅಂತೆ, ಇನ್ನೆರಡು ಸ್ಟ್ರೆಂತ್ ಇಲ್ಲ ಅಂತ ಹೇಳ್ತಾ ಇದೆ ರಿಪೋರ್ಟ್. 2020ರಲ್ಲಿ 18 ಫ್ಲೈಓವರ್ಗಳನ್ನ ಪರೀಕ್ಷೆಯನ್ನ ಮಾಡಿ ಅಂತ ವರ್ಕ್ ಆರ್ಡರ್ ನೀಡಿತ್ತು ಪಾಲಿಕೆ. 18 ಫ್ಲೈಓವರ್ಗಳ ಪೈಕಿ 16 ಫ್ಲೈಓವರ್ಗಳು ವಾಹನ ಓಡಾಟಕ್ಕೆ ಸುರಕ್ಷಿತವಾಗಿದ್ದಾವೆ ಅಂತ BBMP ಹೇಳಿದೆ.
ನೋಡಿ, ಬೃಹತ್ bengaluru ಮಹಾನಗರ ಪಾಲಿಕೆಯಲ್ಲಿ ಇಲ್ಲಿವರೆಗೂ 42 ಫ್ಲೈಓವರ್ಗಳಿದೆ, ಅಂದರೆ ಮೇಲ್ಸೇತುವೆಗಳಿದೆ. ಇದರೊಳಗಡೆ ಈಗ BBMPಗೆ 18, ಅಂದರೆ ಸ್ವಂತ ಬಂಡವಾಳದಿಂದ 24 ನಿರ್ಮಾಣ ಮಾಡಿದೆ. ಹಾಗೆಯೇ BDA ವತಿಯಿಂದ 18 flyover ಸ್ಥಾಪನೆ ಆಗಿ ಒಟ್ಟು 42 ಇದೆ. MES flyover ಮಾಡಿದ್ದಾರೆ, ರೈಲ್ವೇಸ್ ಅವ್ರು ಮಾಡಿದ್ರು. ಅದರೊಳಗೆ ಸ್ವಲ್ಪ ಬೇರಿಂಗ್ಸ್ ಪ್ರಾಬ್ಲಮ್ ಆಗಿದೆ ಅನ್ನೋದು ಗೊತ್ತಾಯಿತು. ಅದು ಬಂದ ತಕ್ಷಣ ನಾವೇನು ಮಾಡ್ತಾ ಇದ್ದೀವಿ, ಇವಾಗ ರೈಲ್ವೇಸ್ ಅವರು ಬರೆದ್ವಿ, ಈ ಥರ ನಿಮ್ಮದು ಸಮಸ್ಯೆ ಆಗಿದೆ, ಇಮಿಡಿಯೇಟಾಗಿ ಅಟೆಂಡ್ ಮಾಡಿ ಅಂತ. ತಮಗೆಲ್ಲ ಗೊತ್ತಿರೋ ಹಂಗೆ ಅದನ್ನು ಒಂದು ಸ್ವಲ್ಪ ಮೇಂಟೆನೆನ್ಸ್ ಅವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವುದೇ ರೀತಿಯಲ್ಲಿ ಲಾಂಗ್ ಟರ್ಮ್ ಅಥವಾ ಶಿಥಿಲಾವಸ್ಥೆ ಬಂದಿರೋದು ಯಾವುದು ನಮ್ಮ ಗಮನಕ್ಕೆ ಬಂದಿಲ್ಲ. ಆದರೆ ಆಡಿಟ್ ಮಾಡಿಸುವಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಆಕ್ಟಿವಿಟಿ ಇದೆ. ಅದನ್ನು ಕಾನ್ಸ್ಟೆಂಟಾಗಿ ನಾವು.
ಔಟರ್ ರಿಂಗ್ ರೋಡ್ ನ MES flyover ನಿಂದ ನಮ್ಮ ಪ್ರತಿನಿಧಿ ಆಶಿಕ್ ಅಲ್ಲೊಂದು ಗ್ರೌಂಡ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಮೇಲ್ಸೇತುವೆ ಓಡಾಟಕ್ಕೆ ಯೋಗ್ಯವಲ್ಲ, ಅಪಾಯಕಾರಿಯಾಗಿದೆ, ಕೆಲವೊಂದಿಷ್ಟು ಕಳಪೆ ಕಾಮಗಾರಿಯಿಂದಾಗಿ ದುರಸ್ತಿ ನಡಿಬೇಕಿದೆ ಅನ್ನುವಂಥ ವಿಚಾರ ಹೊರಗೆ ಬರುತ್ತೋ. ಬೆಂಗಳೂರಿನಲ್ಲಿರುವಂತಹ BBMP ವ್ಯಾಪ್ತಿಯಲ್ಲಿ ಬರುವಂತಹ 66 ಫ್ಲೈಓವರ್ಗಳನ್ನು ಕೂಡ ಅದರ ಗುಣಮಟ್ಟ ಮೌಲ್ಯಮಾಪನವನ್ನ ಮಾಡಬೇಕು ಅನ್ನುವಂಥ ಒಂದು ಆಗ್ರಹ ಇದೀಗ ಈಗಾಗಲೇ ಮುಂದೆ ಬಂದಿರುವಂಥದ್ದು. ಇದರ ನಡುವೆ News18 Kannada ಒಂದು ಫ್ಲೈಓವರ್ನ ಯಾವ ಸ್ಥಿತಿಗೆ ತಲುಪಿದೆ ಅನ್ನುವಂಥದ್ರ ಬಗ್ಗೆ ಒಂದು ರಿಯಾಲಿಟಿ ಚೆಕ್ ಅನ್ನ ಮಾಡ್ತಾ ಇದೆ. ಸದ್ಯಕ್ಕೆ ನಾನು ಗೊರಗುಂಟೆ ಪಾಳ್ಯದ ರಿಂಗ್ ರೋಡ್ನಲ್ಲಿ ಇದ್ದೀನಿ. ಇಲ್ಲಿನ MES flyover ನೀವೀಗ ನೋಡ್ತಾ ಇದ್ದೀರಿ. ಈ ಫ್ಲೈಓವರ್ನ 2017ರಲ್ಲಿ ಕೇಂದ್ರ ರೈಲ್ವೆ ಇಲಾಖೆಯಿಂದ ನಿರ್ಮಾಣ ಮಾಡಲಾಗುತ್ತೆ. ಅದಾದ ಬಳಿಕ ಇದನ್ನ ಉಸ್ತುವಾರಿಯಾಗಿ BBMPಗೆ ಹಸ್ತಾಂತರ ಮಾಡಲಾಗುತ್ತೆ, ಹ್ಯಾಂಡ್ ಓವರ್ ಮಾಡಲಾಗುತ್ತೆ. ಇದನ್ನ ನೀವು ನೀಟಾಗಿ ನೋಡ್ಕೊಳ್ಳಿ, ಏನಿದೆ ಕೆಲಸ ಕಾರ್ಯಗಳನ್ನೆಲ್ಲ ನೋಡ್ಕೊಂಡು ನಿಭಾಯಿಸ್ಕೊಂಡು ಒಂದು ಮೇಲುಸ್ತುವಾರಿ ಅಂತ BBMPಗೆ ಹ್ಯಾಂಡ್ ಓವರ್ ಮಾಡುತ್ತೆ. ಅದಾಗಿ 2020ರಲ್ಲಿ ಹ್ಯಾಂಡ್ ಓವರ್ ಮಾಡುತ್ತೆ. ಅದಾಗಿ ಈಗ 2 ವರ್ಷಗಳಾಗಿದೆ. ಇದರಲ್ಲಿ ಈ ಒಂದು MES flyover ಏನಿದೆ ಇದು ಈಗ ದುರಸ್ತಿಗೆ ಶಿಥಿಲಾವಸ್ಥೆಗೆ ಬಂದು ನಿಂತಿರುವಂಥದ್ದು. ದೃಶ್ಯಗಳಲ್ಲೂ ಕೂಡ ನೀವು ನೋಡ್ಬೋದು. ನಮ್ಮ ಕ್ಯಾಮ್ರಾಮನ್ ವೆಂಕಟೇಶ್ ಅವ್ರು ನಿಮಗೆ ಝೂಮ್ ಮಾಡಿ ತೋರಿಸ್ತಾರೆ. ಅಂದ್ರೆ ಇದರ ಈ ಒಂದು flyover ಏನಿದೆ ಉದ್ದಕ್ಕೂ ಸುಮಾರು ಒಂದು 4ರಿಂದ 4.5 ಕಿಲೋಮೀಟರ್ ಉದ್ದದ flyover ಇದು. ಈ ಫ್ಲೈಓವರ್ನ ಉದ್ದಕ್ಕೂ ಬರುವಂತಹ ಬೇರಿಂಗ್ ಜಾಯಿಂಟ್ಗಳೇನಿದೆ ಅದರಲ್ಲಿ ಬಿರುಕು ಕಾಣಿಸ್ಕೊಂಡಿರುವಂಥದ್ದು. ಹೀಗಾಗಿ ಈ flyover ಕೂಡ ಓಡಾಟಕ್ಕೆ ಯೋಗ್ಯವಲ್ಲ ಅನ್ನುವಂಥ ಒಂದು ವರದಿ ಈಗ ಸಿದ್ಧಪಡಿಸಿರುವಂಥದ್ದು. 2021 ಡಿಸೆಂಬರ್ 25ರಲ್ಲಿ ಇದ್ರ ಬಗ್ಗೆ, ಈ ಒಂದು flyover ಬಗ್ಗೆ ಒಂದು ಮೌಲ್ಯಮಾಪನವನ್ನು ಮಾಡಿ ಖಾಸಗಿ ಸಂಸ್ಥೆಯಿಂದ ಇದರ ಗುಣಮಟ್ಟ ಮೌಲ್ಯಮಾಪನವನ್ನು ಮಾಡಿಸಿ ಇದರ ಒಂದು ವರದಿಯನ್ನು ತಯಾರಿಸಿ BBMP ಕೇಂದ್ರ ರೈಲ್ವೆ ಇಲಾಖೆಗೆ ಒಂದು ಪತ್ರವನ್ನ ಬರೆಯುತ್ತೆ. 2017ರಲ್ಲಿ ನೀವು ನಿರ್ಮಾಣ ಮಾಡಿಕೊಟ್ಟಿರುವಂತಹ flyover ಏನಿದೆ ಅದೀಗ ಶಿಥಿಲಾವಸ್ಥೆಗೆ ತಲುಪಿದೆ. ಆದಷ್ಟು ಬೇಗ ಅದರ ಏನು ಕಳಪೆ ಅಂದ್ರೆ ಆ ಒಂದು ದುರಸ್ತಿ ಕಾರ್ಯವನ್ನ ಮಾಡಿ ಮತ್ತೆ ಒಂದು ಸಂಚಾರಕ್ಕೆ ಓಡಾಟಕ್ಕೆ ಅನುಕೂಲವಾಗುವಂತೆ ಜನರಿಗೆ ನಿರ್ಮಿಸ್ಕೊಳ್ಳಿ ಅನ್ನುವಂಥ ಒಂದು ಪತ್ರವನ್ನ ಬರೆಯುತ್ತೆ. ಪತ್ರ ಬರೆದು 1.5-2 ತಿಂಗಳಾಗಿದ್ರು ಕೂಡ ಯಾವುದೇ ಪ್ರತಿಕ್ರಿಯೆ ಬರೋದಿಲ್ಲ. ಇದೀಗ peenya flyover ಏನು ಒಂದು ಶಿಥಿಲಾವಸ್ಥೆಯಲ್ಲಿ ಕಂಡು ಬಂದಿರುವಂತಹ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಬೇರೆ ಬೇರೆ ಭಾಗದಲ್ಲಿರುವಂತಹ ಫ್ಲೈಓವರ್ಗಳ ಬಗ್ಗೆಯೂ ಗುಣಮಟ್ಟ ಮೌಲ್ಯಮಾಪನ ಆಗಬೇಕು ಅನ್ನುವಂಥ ಒಂದು ಟೆಸ್ಟಿಂಗ್ ನಡೀಬೇಕು ಅನ್ನುವಂಥ ಒಂದು ಕೂಗುಗಳು ಕೇಳಿ ಬರ್ತಾ ಇರುವಂಥದ್ದು. ಹೀಗಾಗಿ ಸದ್ಯಕ್ಕೆ News18 Kannada ಇದರ ರಿಯಾಲಿಟಿ ಚೆಕ್ ಅನ್ನ ಮಾಡಿ ಇದು ಕೂಡ ಶಿಥಿಲಾವಸ್ಥೆಯಲ್ಲಿದೆ, BBMP ಗಮನಕ್ಕೂ ಕೂಡ ಇದೆ. ಇದನ್ನ ನಿರ್ಮಿಸಿರುವಂತಹ ಕೇಂದ್ರ ರೈಲ್ವೆ ಇಲಾಖೆಗೂ ಕೂಡ ಈಗಾಗಲೇ BBMP ಪತ್ರವನ್ನ ಬರೆದಿದೆ. ಆದ್ರೆ BBMP railway ಇಲಾಖೆಗೆ ಪತ್ರ ಬರೆಯೋದೊಂದು, ರೈಲ್ವೆ ಇಲಾಖೆಯವರು ಬಂದು ದುರಸ್ತಿ ಕಾರ್ಯ ಮಾಡೋದು ಮತ್ತೊಂದು. ಆದ್ರೆ ಇದರ ನಡುವೆ ಬಡವಾಗ್ತಾ ಇರುವಂತದ್ದು ಜನರ ಜೀವ. ಜನರು ಇವರ ವ್ಯವಸ್ಥೆಯ ಮೇಲೆ ನಂಬಿಕೆಯನ್ನಿಟ್ಕೊಂಡು ಸಾವಿರಾರು ಲಕ್ಷಾನುಗಟ್ಟಲೆ ವಾಹನಗಳು ಪ್ರತಿದಿನ ಇದ್ರ ಮೇಲೆ ಓಡಾಡುತ್ತೆ. ಆದಷ್ಟು ಬೇಗ ಇದಕ್ಕೊಂದು ಪರಿಹಾರ ಕಂಡುಕೊಳ್ಳುವಂತ ಅಗತ್ಯ ಇದೆ. ಕ್ಯಾಮ್ರಾ ಪರ್ಸನ್ ಯೋಗೇಶ್ವರ್ ಜೊತೆ ಆಶಿಕ್ ಮುಲ್ಕಿ, News18 Kannada, Bengaluru.
ಮತ್ತಷ್ಟು.